ನಮಸ್ಕಾರ ನಮಸ್ಕಾರ ಕರ್ನಾಟಕ ನೋಡ್ಲೇಬೇಕು ಕಾಣ ಹೇಗೆ ಅಂತಂದ್ರೆ ಒಬ್ಬ ಧ್ವನಿ ಮಾಡ್ದ ನಾವ್ ಯಾರು ಹೆದರಲ್ಲ ಬೆದರಲ್ಲ ಬಟ್ ಒನ್ ಥಿಂಗ್ ಇಸ್ ವೆರಿ ಕಾಮನ್ ಇವತ್ತು ನಮ್ಮ ಮೇಲೆ ಮಾರಣ ಅಂತ ಅಲ್ಲೇ ಆಯ್ತು ಒಬ್ಬ ಪೊಲೀಸರು ಬಂದು ನಮ್ಮನ್ನ ಒಂದು ಅಂತ ಪ್ರತ ಮಾಡ ಓಕೆ

ಟೆರರಿಸ್ಟ್ ರಾಜ್ಯ ಆಗಿದೆ ಎಲ್ಲಿದೆ ಲಾ ಅಂಡ್ ಆರ್ಡರ್ ಲಾ ಅಂಡ್ ಆರ್ಡರ್ ಎಲ್ಲಿದೆ ಹ್ಮ್ ನಮ್ಮ ಮ್ಯಾನು ಗನ್ ಮ್ಯಾನ್ಗೆ ದೊಣ್ಣೆ ಮಚ್ಚಲ್ಲಿ ಹೊಡೆದ್ರು ದೇ ಹಿಟ್ ಅಸ್ ಇನ್ ಸ್ಯಾಚೇಟ್ ದೊಣ್ಣೆ ಮಚ್ಚು ಆ ರಿಂಗ್ಗಳಲ್ಲಿ ನಮ್ಗೆ ನೋಡಿ ಮೈ ಗಾಡ್ ಐ ಡೋಂಟ್ ಮೈಂಡ್ ನಮ್ಗೆ ಸತ್ರು ಪರವಾಗಿಲ್ಲ ಬಟ್ ಇದನ್ನ ವಿರೋಧಿಸ್ತೇವೆ ವಿಲ್ ಅಪೋಸ್ ದಿಸ್ ವಿಲ್ ಅಪೋಸ್ ದಿಸ್ ಇಲ್ಲ ಬಿಡ್ಲಿ ಬಿಡಿ ಬಿಡ್ಲಿ ಬಿಡಿ ಗೊತ್ತಾಗ್ಲಿ ಕರ್ನಾಟಕ ಗೊತ್ತಾಗ್ಲಿ ಇಡೀ ಕರ್ನಾಟಕ ಬೇಡ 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 ಕರ್ನಾಟಕ ನೋಡ್ಲಿ ಒಬ್ಬ ಧ್ವನಿ ಮಾಡ್ತಾ ಹಾ ನೋಡಿ ನಂಗೆ ಪ್ರಾಣವರು ಬರವಾಗಿಲ್ಲ ಐ ಡೋಂಟ್ ಮೈಂಡ್ ನಾವ್ ಯಾವತ್ತು ಪ್ರಾಣ ಭಿಕ್ಷೆ ಬಿಡೋರಲ್ಲ ವಿ ಯಾರೋ ಕೊಟ್ರು ಜೀವ ಪ್ರಾಣ ಹೋದ್ರೆ ಹೋಯ್ತು ನಮಗೇನು ಸಮಸ್ಯೆ ಇಲ್ಲ ಬಟ್ ಸಮಸ್ಯೆ ಏನು ಅಂತಂದ್ರೆ ಇಂಥ ನಾಚಿಕೆ ಗೇಡಿನ ವ್ಯವಸ್ಥೆನಲ್ಲಿ ನಾವೆಲ್ಲ ಬದುಕ್ತಾ ಇದೀವಲ್ಲ ಮಕ್ಕಳು ಬದುಕ್ಬೇಕಲ್ವಾ ಅನ್ನೋದೇ ಒಂದು ದೊಡ್ಡ ಅಪಾಸ್ಯ ಇಂಥ ದರಿದ್ರ ವ್ಯವಸ್ಥೆ ನಾವು ಬದುಕ್ಬೇಕಲ್ವಾ

ನಮಸ್ತೆ ಸರ್ ಬರ್ತ ನಾನು ಇವತ್ತು ತಿಳ್ನೆ ಸರ್ ನೀನು ದ ಕರ್ನಾಟಕ ಶುಡ್ ನೋ ಓಕೆ ಒಬ್ಬ ಧೋನಿ ಮಾರ್ತಾ ಇದ್ದೋನ ಹಾ ಈ ರೀತಿ ಹಾ ರಟ್ಟ ಇಟ್ಸ್ ಅನ್ अटेम्प्ट अटेम्प्ट ಟು ಕಿಲ್ ಮೀ ಸರ್ ವಾಪಸ್ ಸರ್ ಹೋಗೋ ಹಾ ಬನ್ನ ನಾನು ಗಾಡಿ ಕಮ್ ವಾಪಸ್ ಹೋಗ್ತಾಯ್ಡೀ ಸರ್ ನೀ ಸ್ವಲ್ಪ ಸೀಟ್ ಮುಂದೆ ಹಾಕೊಳ್ಳಿ ಆಗ್ತಾಯಲ್ಲ ಬನ್ನ ಬನ್ನ ಕರ್ನಾಟಕ ದಾ ಹಾ ಒಬ್ಬ ಧ್ವನಿಯನ್ನ ಪುಡು ಪುಡಿರೋ ಹುಡಿಗಳು ಅಟ್ಯಾಕ್ ಮಾಡ್ತಾರೆ ಏನ್ ಹೇಳ್ಬೇಕು ಅಂದ್ರೆ ಪೊಲೀಸ್ ಅವರಿಗಿಂತ ಪುಡಿರೋ ಹುಡುಗಿಗಳೇ ಇವತ್ತು ಕರ್ನಾಟಕದಲ್ಲಿ ಮೆರೆದಿದ್ದಾರೆ ಅಂತ ಹೇಳ್ಬೇಕು ದೇವ್ ದೇವ್ ಒನ್ ದ ವಾರ್ ಅಗೇನ್ಸ್ಟ್ ಎಂದು ಸಂವಿಧಾನ ಮತ್ತೆ ಇದರಲ್ಲಿ ಹ್ಮ್ ಹ್ಮ್ ಬಿಡಿ ಇನ್ ಇಂದ ಪೊಲೀಸ್ ಸ್ಟೇಷನ್ ಮಗನೂ ಇದ್ದಾನೆ ಪ್ರಶ್ನೆ ಅದಲ್ಲ ನಾವು ನಾವ್ ಭಿಕ್ಷೆನೂ ಭಿಕ್ಷನು ಹೋಗಲ್ಲ ಡಸಂಟ್ ಮ್ಯಾಟರ್ ಸುಮಾರು ಐನೂರಕ್ಕೂ ಹೆಚ್ಚು ಜನ ಗಾಂಜಾ ಅಫೀಮು ಗುಂಡು ಕುಡಿದು ನಮ್ಮ ಮೇಲೆ ಇಷ್ಟೊತ್ತಲ್ಲಿ ಅಟ್ಯಾಕ್ ಮಾಡ್ತಾರೆ ಅಂತಂದ್ರೆ ಸಮಾಜ ಎಲ್ಲಿ ಹೋಗ್ತಾ ಇದೆ ಸಮಾಜ ಎಲ್ಲ ಹೋಗ್ತಾ ಇದೆ ಯಾ ನಾವು ಯಾರೂ ನ್ಯಾಯ ಕೇಳಲ್ಲ ಯಾಕಂದ್ರೆ ನ್ಯಾಯನೇ ಅನ್ಯಾಯ ಆಗಿದೆ ಓಕೆ ನೋ ಪ್ರಾಬ್ಲಮ್ ಕರ್ನಾಟಕದ ಅವರು ನೋಡ್ಲೇಬೇಕಾದಂತ ವಿಚಾರ ಈಗ ನಮಗೇನು ನಾವೇ ನಮ್ಮ ಅಪ್ಪ ಅಮ್ಮ ಕೊಟ್ಟರು ಅಂತ ಪ್ರಾಣ ಓಕೆ ಎಲ್ಲಿ ಬೇಕಾದ್ರು ಹೋದ್ರೂ ನಮ್ಗೇನು ಸಮಸ್ಯೆ ಇಲ್ಲ ವಿ ಡೋಂಟ್ ಮೈಂಡ್ ಕ್ಲೋಸಿಂಗ್ ದಿಸ್ ಬಟ್ ಓನ್ಲಿ ಥಿಂಗ್ ಎಸ್ ಇಂಥ ಅನ್ಯಾಯ ಮಾಡೋರ್ಗೆ ನಾವುಗಳು ಪ್ರಾಣ ನಾವು ಪ್ರಾಣ ಕೊಡಬೇಕಾ ಅವಶ್ಯಕತೆ ಇದೆಯಾ ದಿಸ್ ನೋ ಲಾ ಅಂಡ್ ಆರ್ಡರ್ ನೋಡಿ ನನ್ನ ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ತೋರ್ಸು ತರ್ಸು ತೋರಿಸ್ ನನ್ನ ಮಗನ ಮೇಲೆ ಅಟ್ಯಾಕ್ ಆಗಿದೆ ನೋಡಿ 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 ತೋರ್ಸು ಕೈ ತೋರ್ಸು ನನ್ನ ಮಗನ ಮೇಲೂ ಅಟ್ಯಾಕ್ ಆಗಿದೆ ನಮಗೇನು ನಾವು ಸತ್ರು ಬರುವಾಗಿಲ್ಲ ನಾವೇನು ನಾವೇನು ನಾವು ಏನು ಯಾರಿಗೇನು ಬಟ್ ಇಂಥ ವ್ಯವಸ್ಥೆನ ಮಟ್ಟ ಹಾಕ್ಬೇಕಾಗಿದೆ ವಿಲ್ ವಿಲ್ ಸ್ಟ್ಯಾಂಡ್ ದಿಸ್ ಆ ಏ ಇವತ್ತು ಅಷ್ಟೇ ಪ್ರಾಣ ಅವರು ನನ್ನ ಸ್ಟ್ಯಾಂಡ್ ಚೇಂಜ್ ಆಗಲ್ಲ ಐ ವಿಲ್ ಸ್ಟ್ಯಾಂಡ್ ಐ ವಿಲ್ ಸ್ಟ್ಯಾಂಡ್ ನಾನೊಬ್ಬ ವಕೀಲ ಬಿಟಾಕು ನಾನೊಬ್ಬ ನಾನೊಬ್ಬ ನಾಗರಿಕರಾಗ ಐ ವಿಲ್ ಸ್ಟ್ಯಾಂಡ್ ಥ್ಯಾಂಕ್ ಯು ಎಲ್ಲೂ ಆಗಿದ್ದು ಪೊಲೀಸರ ಮುಂದೆ ನಮ್ಮ ಗನ್ಮೆನ್ ಕೊನೆಗೆ ವಿದಿನೇ ಇಲ್ದಿರ ವೆಪನ್ ತೆಗೆದು ಫೈರ್ ಮಾಡಿದ ಮೇಲೆ ದೇ ಅಟ್ಯಾಕ್ಡ್ ಆನ್ ಮೀ ನನ್ನನ್ನು ಬಚಾವ್ ಮಾಡಕ್ಕೋಸ್ಕರ ನನ್ನ ಎಂಟೈರ್ ಸ್ಕಾರ್ಪಿಯೋನ ನಾನು ಐ ಡೋಂಟ್ ಹೊಸ ಸ್ಕಾರ್ಪಿಯೋ ಅದಲ್ಲ ಸತ್ರೆ ಪರವಾಗಿಲ್ಲ ಮಣ್ಣ ನಾನು ನಾವೇನ್ ಸತ್ರೆ ನಾವು ಯಾರು ಪ್ರಾಣ ಭಿಕ್ಷೆ ಕೇಳಲ್ಲ ಬಟ್ ಈ ವ್ಯವಸ್ಥೆ ಬದಲಾಗಬೇಕು ಈ ವ್ಯವಸ್ಥೆ ಬದಲಾಗಬೇಕು